ಮಗ ನನಗೆ ಬಿಟ್ಟು ಹೋದ ನನ್ನ ತಾಯಿ.
ಈಗ ಇವ್ರೆಲ್ಲ ಏನ್ ಮಾಡ್ಬೇಕು? ಮೂರ್ ಮಂದಿ ಹೆಣ್ಮಕ್ಳು ಅದಾರು.
ಯವ್ವ, ನನ್ನ ಮಗ ಇಲ್ದ ನನಗೆ ಜೀವನ ಬೇಡ, ನನ್ನ ಮಗ ಇಲ್ಲದ ನನಗ ಬದುಕ ಬೇಡ ಯವ್ವ.
ಲೈಟ್ ಹೋಗಿಲ್ಲ. ಈಗ ಹಿಂಗ ಅಳ್ಕೊಂತ ಕೂತ್ರೆ ಹೆಂಗ?
ರೊಕ್ಕ ತೆಗಿರಕ್ಕ ಅದನ್ನ.
ಅರ್ವಿ ತೆಗಿ ಅಂತಾರ ಆ ಕಡೆ.
ನನ್ನ ಮಗನೇ ಬಾರ್ದು ನನ್ನ ಸಮಾಧಿ ಮಾಡ ಯವ್ವ.
ಹಂಗೆಲ್ಲ ಮಾತಾಡ್ಬೇಡ, ಹಂಗೆಲ್ಲ ಮಾತಾಡ್ಬೇಡ.
ನನ್ನ ಮಗ ಇಲ್ಲ, ನನ್ನ ಮಾರಿ ನನ್ನ ಮುಂದೆ ಏರಿ ಹೋಗ ಯವ್ವ. ನನ್ನವ್ವ.
ತಿನ್ಬೇಕು ನೋಡಿ ಅವ್ರಿಗೆ.
ತಿನ್ಬೇಕ ಚಗೋ. ಅವ್ರಿಗೆ ಮರ್ಯಾದೆ ಕೂಡ. ಅವ್ರು ಯಾರು ಉಂಡಿರ್ಕಂದ್ರೆ ವಿಚಾರ ಮಾಡ.
ಅವ್ರ ನನ್ನ ಸಲುವಾಗಿ,
ಅವ್ರೇನು ಇವ್ರ
ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ.
ಒಂದು
ನೀನ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ನ ಸಲುವಾಗಿ ನನ್ನ ಕಿಮ್ಮತ್ತರ ದಯಮಾಡಿ
ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ತಿನ್ನಿ, ಬದುಕ್ಬೇಕು ಜೀವನ ಅಂದ್ರ ಕಷ್ಟ ಸುಖ ಎಲ್ಲಾರ್ಗು,
ತಿನ್ನು, ತಿನ್ನದನ್ನೆಲ್ಲ. ತಿನ್ನೀಗ ಅದನ್ನೆಲ್ಲ.
ಉಂಗುಳ್ಬೇಡ.
ಕಷ್ಟ ಸುಖ ನನ್ ಸಲುವಾಗಿ.
ತಿನ್ನ. ಒಂದ್ ಹೋಳು ತಿನ್ನದನ್ನ.
ತಿನ್ನಕ್ ಬರ್ದ್ರಿ.
ಒಂದ್ ಹೋಳು ತಿನ್ನು. ಸಕಾಸ ತಿನ್ನಿ.
ಅವಕಾಶ. ಏ ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು
ಅದಕ್ಕೆ ಕರೆಂಟ್.
ಬರ್ದ್ರಿ
ಜ್ಯೂಸ್ ತರ್ಸಕ್ ಒಂದು.
ದೇವ್ರ ಎಲ್ಲಾರ್ನು ಹಂಗ ತಗೊಂಡ್ ಹೋಗ್ತಾನ.
ಯವ್ವ.
ಈಗ ಕೇಳಿಲ್ಲ ಯಾಕೆ? ನನ್ನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್.
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದಿರ್ಕ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ.
ಅಯ್ಯೋ ಯವ್ವ.
ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ. ನಿನ್ ತಕ್ಕಿ ಬರ್ದು ಕೊಡ್ತಕೊಂಡೆವ ಅಂದಳ. ಆ ಹುಡುಗ ಸತ್ತಾಗ ತಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆಚೆ ಬಂದಳ, ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ. ಬರ್ತಾಳ ಗಪ್ಪರ ಅಂದೆ ಯವ್ವ. ಯವ್ವ, ಊರ್ ಹೆಣ್ಮಗಳದಾಗ ಬರ್ತಾಳ ಅಂದೆ ನನ್ನ ಮಗಗ. ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೆದ್ದು ಬರ್ತಾಳ, ಇದು ಸಲ ಗೆದ್ದು ಬರ್ತಾಳ ಅಂದ ನನ್ನ ಮಗನ.
ಅವನ ಬಂದಾಗೆಲ್ಲ ಬರ್ತಿದ್ದ.
ಬರ್ತದ್ರಿ ಅಕ್ಕ, ಬರ್ತದೆ.
ಬರ್ತದೆ ಬರ್ತದೆ.
ಯವ್ವ, ನನ್ನ ಮಗ ನೀ ಬರಾತ್ರಿ ಅಂದ್ರ ನನ್ನ ಮಗ ನಾನ ನನ್ನ ಗಂಡ
ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದ್ ಇದಾಗಲ್ಲ.
ಇವ್ರ ಫ್ಯಾಮಿಲಿ ಎಲ್ಲ ಯಾರನಾರ.
ಎಲ್ಲ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಲಕ್ಷ್ಮಣ ಗುಡಿಗೆ ಎಲ್ಲಿ ಬರ್ತೇ ಅಲ್ಲಿ ಹೋಯ್ನಿ.
ಆ ಮಗನ ಆಯುಷ್ ದೇವ್ರ ಅಷ್ಟ ಬರ್ದು ಕಳಿಸಿದ್ದ. ಯಾರು ಇಲ್ಲಿ ಪರ್ಮನೆಂಟ್ ಆಗಿ ನಾವು ಉಳ್ಯಾಕ್ ಬಂದಿಲ್ಲ, ಆದ್ರೆ ಹಿಂಗ ಆಗಬಾರ್ದಾಗಿ. ಅವ್ನ್ ಲೀಡರ್ ಮಗ ಅನ್ನೋದ್ ನಂಗ್ ಗೊತ್ತಿಲ್ಲ.
ಒಂದ ಮಗ ಅಕ್ಕ,
ಸುರೇಶ್ ಹೇಳ್ದ ನನಗ.
ಒಂದ ಮಗ.
ಲಕ್ಷ್ಮಿ ಅಕ್ಕ ಲಗ್ಮನ್ ಗುಡಿ ಬರತಾನ ಹೋಗ್ತಾನೆಪ್ಪ ಅಂತ ಜಿಗದ್ ಹೋಗಾನ, ಇನ್ ಯಾರು ಬರ.
ಮುಂದೆ ಬರ್ತಾರ ಅವರೆಲ್ಲ ಹುಡುಗರು.
ಭಾಳ ಅಗದಿ ಹುಡುಗ, ಅಗದಿ ಸಾಫ್ಟ್ ಅಗದಿ.
ಬರ್ಗೋರು ಭಾಳ ಉತ್ತಮ ಹುಡುಗ.
ಯಾರಿಗೇನು ಕೆಟ್ಟರಾಕಿಲ್ಲ ಅಗದಿ, ಯಾರಿಗೂ ಏನೂ ಅನ್ಸರಾಕಿಲ್ಲ.
ಯಾರ ಜೋಡ ಹೆಚ್ಚು ಮಾತಾಡ್ತಾರಕ್ಕಿಲ್ಲ, ವಿಶೇಷ ಯಾರು ಏನಂದ್ರು.
ಹ್ಞೂ ಅನ್ನೋರೆಲ್ಲ ಒಟ್ಟು ಯಾರೋ ಏನೋ ಹ್ಞೂ.